ಬೆಂಗಳೂರಿನಲ್ಲಿ ತಾಯಿ ಮಗುವಿನ ಸಾವು ಸಂಭವಿಸುತ್ತೆ, ಆದರೂ ಕೂಡ BESCOM ಎಚ್ಚೆತ್ತುಕೊಂಡ ಹಾಗೆ ಕಾಣ್ತಾ ಇಲ್ಲ. ಯಾಕಂತ ಹೇಳಿದ್ರೆ ರಾಜಧಾನಿಯಲ್ಲಿ ಇನ್ನೂ ಬೇಕಾದಷ್ಟು ವಿದ್ಯುತ್ ತಂತಿಗಳು ನೇತಾಡ್ತಾನೆ ಇದ್ದಾವೆ. ಬೆಂಗಳೂರಿನಲ್ಲಿ ಕಾದು ಕುಳಿತಿದ್ದಾನೆ ಯಮರಾಯ. ನೀವು ಬೆಂಗಳೂರಿಗರು ಓಡಾಡೋ ಸಂದರ್ಭದಲ್ಲಿ ಹೆಚ್ಚಿನ ಜಾಗ್ರತೆಯಿಂದ ಕಾಲಿಡಬೇಕು. ಯಾಕಂತ ಹೇಳಿದ್ರೆ ನೀವು ಎಲ್ಲಿ ಕಾಲಿಡ್ತಿದ್ದೀರಿ ಅಲ್ಲಿ ವಿದ್ಯುತ್ ತಂತಿ ಇದ್ದರೆ, ಹೈ ಟೆನ್ಷನ್ ವೈರ್ ಆಗಿದ್ದರೆ ಅಪಘಾತ ಅನ್ನೋದು, ಆಘಾತ ಅನ್ನೋದು, ಸಾವು ಅನ್ನೋದು ಕಟ್ಟಿಟ್ಟ ಬುತ್ತಿ ಆಗಿಬಿಟ್ಟಿದೆ. ನೋಡಿ, ರಾಜಧಾನಿ ಒಂದನ್ನೇ ನಾವು ತಗೊಂಡ್ರೆ 30,243 ಅಪಾಯಕಾರಿ ಸ್ಥಳಗಳು ಪತ್ತೆಯಾಗಿದ್ದಾವೆ. ಏನು ಹೇಳಬೇಕು? ಕರ್ನಾಟಕ ಎಲೆಕ್ಟ್ರಿಕ್ ಬೋರ್ಡ್ ವಿಶೇಷವಾಗಿ BESCOM ಅಂದಾಗ ಏನು ಕೆಲಸ ಮಾಡ್ತಾ ಇದೆ? ಮಾಡ್ತಿರುವಂಥ ಕೆಲಸ ನೆಟ್ಟಗಿದೆಯಾ? 30,243 ಅಪಾಯಕಾರಿ ಸ್ಥಳಗಳಿದ್ದಾವೆ ಅಂತ ಹೇಳಿದ್ರೆ ಯಾವಾಗ ಹಾಗಾದರೆ ಕಾರ್ಯೋನ್ಮುಖ ಆಗ್ತಾರೆ? ಇನ್ನೆಷ್ಟು ಸಾವುಗಳು ಸಂಭವಿಸಿದ ಮೇಲೆ ಎಚ್ಚೆತ್ತುಕೊಳ್ತಾರೆ ಅನ್ನುವಂಥ ಸಹಜ ಪ್ರಶ್ನೆ. ಇಂಥದ್ದಾಗಬಾರ್ದು. ನೋಡಿ, ಒಂದಷ್ಟು ಮಾಹಿತಿ ಇದೆ, ಅದನ್ನು ನೋಡ್ತಾ ಹೋಗೋಣ. ನಿಜಕ್ಕೂ ಯಾಮಾರಿದ್ರೆ ಯಮಲೋಕ ಅನ್ನೋದು ಈ ಮೂಲಕ ಗೊತ್ತಾಗುತ್ತೆ. ನೋಡಿ, ಬೆಂಗಳೂರಿನ ಉತ್ತರ ಭಾಗದಲ್ಲಿ 13,046, ಅದರಲ್ಲಿ ಸರಿಪಡಿಸಿರೋದೆಷ್ಟು? 6,858, ಬಾಕಿ ಉಳ್ಕೊಂಡಿರೋದು 6,188 ಅನ್ನುವಂಥದ್ದಿದೆ. ಇನ್ನು ಪೂರ್ವ ವಲಯದಲ್ಲಿ 9,037 ಪತ್ತೆಯಾಗಿರೋದು, ಅದರಲ್ಲಿ 4,755, ಇನ್ನು ಬಾಕಿ ಉಳ್ಕೊಂಡಿರೋದು 4,282. ಪಶ್ಚಿಮ ವಲಯದಲ್ಲಿ 17,429 ಪತ್ತೆಯಾಗಿರೋದು, 10,342 ಸರಿಪಡಿಸಿದಾರಂತೆ, ಇನ್ನೂ 7,087 ಬಾಕಿ ಉಳ್ಕೊಂಡಿದೆ. ದಕ್ಷಿಣ ವಲಯ ಅಂದ ಸಂದರ್ಭದಲ್ಲಿ 23,847 ಕೇಸ್ ಪತ್ತೆಯಾಗುತ್ತೆ, ಅದರಲ್ಲಿ ಸರಿಪಡಿಸಿರುವುದು 11,161, ಇನ್ನೂ 12,686 ಪ್ರಕರಣ ಬಾಕಿ ಇದೆ. ಒಟ್ಟು 63,359 ಪ್ರಕರಣಗಳಲ್ಲಿ ಸರಿಪಡಿಸಿರೋದು 33,116 ಮತ್ತು ಬಾಕಿ ಉಳಿಸ್ಕೊಂಡಿರೋದು 30,243. ಬಟ್ ಯಾವಾಗ ಸರಿಪಡಿಸ್ತಾರೆ? ಇದು ಸದ್ಯದ ಪ್ರಶ್ನೆ. ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ. ಮಂಜು, 30,243 ಅಪಾಯಕಾರಿ ಸ್ಥಳಗಳು ಪತ್ತೆಯಾಗಿದ್ದಾವೆ. ಬಹಳ ನೋವಾಗುತ್ತೆ, ಏಕೆಂದರೆ ಜನಸಾಮಾನ್ಯರು ಎಲ್ಲ ಸಂದರ್ಭದಲ್ಲೂ ಕೂಡ ತಾನು ಎಲ್ಲಿ ಹೆಜ್ಜೆ ಇಡ್ತಿದ್ದೀನಿ, ಎಲ್ಲಿ ತಂತಿ ಇದೆ ಅಂತ ನೋಡ್ಕೊಂಡು ಹೆಜ್ಜೆ ಇಡೋಕ್ಕಾಗತ್ತಾ? ಈ BESCOM ಯಾಕೆ ನಿರ್ಲಕ್ಷ್ಯವನ್ನು ವಹಿಸ್ತಾ ಇದೆ? ಯಾವಾಗ ಸರಿಪಡಿಸ್ಬೋದು? ಇಂಥದಕ್ಕೆಲ್ಲ ಡೆಡ್ಲೈನ್ ಅಂತೇನು ಕೊಡೋಕ್ಕಾಗಲ್ವಾ ಹೆಂಗೆ?
ದಿವ್ಯಾ, ಬೆಂಗಳೂರಿನಲ್ಲಿ ಅದರಲ್ಲೂ BESCOM ಎನ್ನುವಂಥದ್ದು ಏನಿದೆಯೋ ಇಡೀ ನಗರಕ್ಕೆ ಸರಿಸುಮಾರು 4-5 ಜಿಲ್ಲೆಗಳಿಗೆ ವಿದ್ಯುತ್ ಅನ್ನು ಸರಬರಾಜು ಮಾಡುವಂತಹ BESCOM ಅಧಿಕಾರಿಗಳು ಯಾಕೋ ನಿರ್ಲಕ್ಷ್ಯವನ್ನ ಮುಂದುವರೆದ ಭಾಗವಾಗಿ ನಮಗಿದು ಲೆಕ್ಕಕ್ಕೆ ಇಲ್ಲ, ಇದು ನಮಗೆ ಸಂಬಂಧಪಟ್ಟಿದೆ ಅಲ್ಲ ಎನ್ನುವಂತ ನಿಟ್ಟಿನಲ್ಲಿ ನಿರ್ಲಕ್ಷ್ಯ ಧೋರಣೆ ಎನ್ನುವಂಥದ್ದು ಅದು ಅನುಸರಿಸ್ತಾ ಇದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಸರಿಸುಮಾರು ಅಂದ್ರೆ ಒಂದೂವರೆ ತಿಂಗಳ ಹಿಂದೆ ಬೆಂಗಳೂರಿನ ಕಾಡ್ಗೋಡಿ ಬಳಿ ಇರುವಂತಹ ಓಪಾರಂ ಸಿಗ್ನಲ್ ಬಳಿ ಒಂದು ಮಹಿಳೆ ಮತ್ತು ಮಗು ಈ ವಿದ್ಯುತ್ ವೈರನ್ನ ತುಳಿದು ಅಲ್ಲೇ ಸಂಪೂರ್ಣವಾಗಿ ಬೆಂಕಿಗೆ ಆಹುತಿಯಾಗಿ ಸಂಪೂರ್ಣವಾಗಿ ಬರ್ನ್ ಆಗ್ತಾರೆ. ಬರ್ನಾಗಿ ಅಲ್ಲೇ ಸ್ಥಳದಲ್ಲೇ ಮೃತಪಡುವಂತ ಕೆಲಸ ಕೂಡ ಆಗತ್ತೆ. ಅದಾದ ಬಳಿಕ ಎಚ್ಚೆತ್ಕೊಳ್ಳುವಂತಹ BESCOM ಅಧಿಕಾರಿಗಳೇನಿದ್ರು ಕೇವಲ ಮಾತಿಗಷ್ಟೇ, ಬೂಟಾಟಿಕೆಗೆ ಅಷ್ಟೇ ಒಂದು ಹೇಳಿಕೆಗಳನ್ನ ಕೊಟ್ಟೋಗ್ತಾರೆ. ಇಲ್ಲ, ನಾವು ಸರಿಪಡಿಸ್ತೀವಿ, ಎಲ್ಲೆಲ್ಲಿ ಈ ರೀತಿಯಂತಹ ಅವಘಡಗಳು ನಡೀತಾವ ಅವೆಲ್ಲವನ್ನೂ ಕೂಡ ಸರಿಪಡಿಸುವಂತಹ ಕೆಲಸ ಮಾಡ್ತೇವೆ ಎನ್ನುವಂತ ನಿಟ್ಟಿನಲ್ಲಿ ಸಚಿವರಾಗಿರುವಂತಹ ಜಾರ್ಜ್ ಅವರ ನಿರ್ದೇಶನದ ಮೇರೆಗೆ, ಜೊತೆಗೆ ಬೆಸ್ಕಾಂನ MD ಆಗಿರುವಂತಹ MD ಅವರ ಸುತ್ತೋಲ ಅಂದ್ರೆ ಸೂಚನೆ ಮೇರೆಗೂ ಕೂಡ ಬೆಂಗಳೂರಿನಲ್ಲಿ ಸೇರಿದಂತೆ 30,000ಕ್ಕೂ ಹೆಚ್ಚು ಈ ರೀತಿಯಂತಹ ಅವಘಡಗಳಿಗೆ ಸಾಕ್ಷಿಯಾಗುವಂತಹ ಒಂದು ಸ್ಥಳಗಳಿದ್ದಾವೆ. ಅವನ್ನ ಸರಿಪಡಿಸೋದಾಗಿ ಒಂದು ಭರವಸೆಯನ್ನ ಕೊಡುತ್ತೆ. ಆ ಭರವಸೆಗೆ ತಕ್ಕನಾಗೆ ಈ ಡೆಡ್ಲಿ ಸ್ಪಾಟ್ ಗಳನ್ನ ಈಗ್ಲೂ ಕೂಡ ಸರಿಪಡಿಸುವಂತ ಕೆಲಸ ಸಂಪೂರ್ಣವಾಗಿ ಆಗಿಲ್ಲ. ಸದ್ಯ ಬೆಂಗಳೂರಿನ ಲೆಕ್ಕಾಚಾರದಲ್ಲಿ ನೋಡೋದಾದ್ರೆ ಉತ್ತರ ವಲಯದಲ್ಲಿ 13,046 ಜಾಗಗಳಿದ್ವು. ಅದರಲ್ಲಿ ಕೇವಲ ಸರಿಪಡಿಸಿರುವಂತದ್ದು 6,858 ಜಾಗ ಇದ್ರೆ ಅಲ್ಲಿ ಬಾಕಿ ಉಳಿದಿರುವಂತದ್ದೇ 6,188 ಇದೆ. ಪೂರ್ವ ವಲಯದಲ್ಲೂ ಹಾಗೆ 9,000 ಸ್ಪಾಟ್ಗಳಿದ್ರೆ ಅದರಲ್ಲಿ ಸರಿಪಡಿಸಿರುವಂತದ್ದು 4,755, ಬಾಕಿ ಉಳಿದಿರುವಂತದ್ದು 4,282 ಸ್ಪಾಟ್ಗಳು ಹಾಗೆ ಉಳ್ಕೊಂಡಿದ್ದಾವೆ. ಪಶ್ಚಿಮ ವಲಯ ಹಾಗೂ ದಕ್ಷಿಣ ವಲಯದಲ್ಲೂ ಕೂಡ ಏನಿಲ್ಲ ಅಂದ್ರೂ ಕೂಡ ಸರಿಸುಮಾರು 40,000ಕ್ಕೂ ಹೆಚ್ಚು ಸ್ಪಾಟ್ಗಳಿದ್ದು ಅದರಲ್ಲಿ ಸರಿಸುಮಾರು ಎರಡೂ ವಲಯದಲ್ಲಿ ಒಂದು 20,000ದವರೆಗೂ ಕೂಡ ಸರಿಪಡಿಸಿರ್ಬೋದು. ಇನ್ನು ಉಳಿದಂತೆ ಇನ್ನೂ 20-25 ಸಾವಿರ ಪಶ್ಚಿಮ ಮತ್ತು ದಕ್ಷಿಣ ವಲಯದಲ್ಲಿ ಒಟ್ಟು ಲೆಕ್ಕಾಚಾರದಲ್ಲಿ 30,243 ಸ್ಪಾಟ್ಗಳು ಇರುವಂತದ್ದು. ಅಂದ್ರೆ ದಿವ್ಯಾ, ಯಾವ್ಯಾವ ಸ್ಪಾಟ್ಗಳು ಇರ್ತವೆ ಎನ್ನುವಂತ ನಿಟ್ಟಿನಲ್ಲಿ ಸಂಪೂರ್ಣವಾಗಿ ನೋಡೋದಾದ್ರೆ TC ಭಾಗದಲ್ಲಿ ಒಂದಕ್ಕೊಂದು ಕಂಬಗಳು ಜಾಯಿಂಟ್ ಆಗಿರುವಂತದ್ದು, ವೈರ್ಗಳು ತುಂಬಾ ಕೆಳಕ್ಕೆ ಬಂದಿರುವಂತದ್ದಾಗ್ಲಿ, ಜೊತೆಗೆ ವೈರ್ಗಳು ಕಟ್ಟಾಗಿ ಬಿದ್ದು ತುಂಬಾ ಡೇಂಜರಸ್ ಸ್ಪಾಟ್ ಎನ್ನುವಂಥದ್ದಾಗ್ಲಿ, ಈ ರೀತಿಯಾದಂತಹ ಒಂದು ಪ್ರಮೇಯ ಎದುರಾಗುವಂತ ಸ್ಪಾಟ್ಗಳು ಇದ್ರೂ ಕೂಡ ಇವುಗಳನ್ನ ಸರಿಪಡಿಸಲಿಕ್ಕೆ BESCOM ಅಧಿಕಾರಿಗಳು ಸಂಪೂರ್ಣವಾಗಿ ನಿರ್ಲಕ್ಷ್ಯವನ್ನ ವಹಿಸಿದ್ದಾರೆ ಎನ್ನುವಂತ ಈ ದಾಖಲೆಗಳಲ್ಲಿ ತೋರಿಸ್ತಾ ಇದೆ. ಈ ಸ್ಪಾಟ್ಗಳನ್ನ ಆದಷ್ಟು ಬೇಗ ಸರಿಪಡಿಸದೇ ಇದ್ದ ಪಕ್ಷದಲ್ಲಿ ಬೆಂಗಳೂರಿನಲ್ಲಿ ಇನ್ನಷ್ಟು ಅನಾಹುತಗಳು ಹೆಚ್ಚಾಗುವಂತ ಕೆಲಸ ಒಂದು ಸಾಕ್ಷಿ ಆಗ್ತಾ ಇದೆ. ಇದಕ್ಕೆ ಪ್ರಮುಖವಾಗಿ ಹೊಣೆ ಹೊತ್ಕೊಳ್ಳುವಂತ ಕೆಲಸ BESCOM ಅಧಿಕಾರಿಗಳು ಮಾಡುವಂತ ಕೆಲಸ ಆಗತ್ತೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ದಿವ್ಯಾ.
Thank you ಮಂಜು ಮಾಹಿತಿಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.